ಎಲ್ಲರೂ ಒಂದು ಎರಡು ಡೋರ್ ಕೊಡ್ತಾರಲ್ವೇ, ನೀವ್ಯಾಕೆ ಸ್ಪೆಷಲ್ ನಾಲ್ಕು ಕೊಟ್ರಿ ನನಗೆ ಅದು ಹೇಳಿ.
ಹಾಂ ಹಾಂ
ಈಗ
ಈಗ ನಮ್ಮ ರಾಜೇಶ್ದು ಮನೆ ಆಗೋಯ್ತು. ಮೂವತ್ತು ಮೂವತ್ತು ಮೂರು ಮೂವತ್ತ್ಮೂರಕ್ಕೆ ಮೂವತ್ತು ಚೆನ್ನಾಗಾಗಲಿ.
ಮೂವತ್ತ್ಮೂರಕ್ಕೆ ಮೂವತ್ತ್ಮೂರು.
ನಾಲ್ಕು ಡೋರ್ ಕೊಟ್ಬಿಟ್ಟಿದ್ದೀನಿ. ಈ ದಿಕ್ಕಲ್ಲಿ ಏನು ಎನರ್ಜಿ ಬರಬೇಕು ಅಲ್ಲಿ ಓಪನ್ ಇದ್ದರೆ ಆ ಎನರ್ಜಿ ನಿನಗೆ ಬರುತ್ತೆ.
ಹಾಂ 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 ಹಾಂ
ಅರ್ಥ ಆಯ್ತಾ? ಎಲ್ಲ ದಿಕ್ಕಲ್ಲೂ ಒಳ್ಳೆ ಎನರ್ಜಿ ಇದೆ.
ಹಾಂ
ಆ ಒಳ್ಳೆ ಜಾಗದಲ್ಲಿ ಡೋರ್ ಇಟ್ಟಾಗ ಆ ಡೋರಿಂದ ಬರೋ ಎನರ್ಜಿ ನಮ್ಗೆ ಒಳ್ಳೇದಾಗುತ್ತೆ.
ಹಾಂ ನಮಗೆ ಒಳ್ಳೇದಾಗುತ್ತೆ. ಹಾಂ ಹ್ಞೂ
ಈ ಕಡೆ ವೆಸ್ಟ್ ಕೊಟ್ಟೆ, ವೆಸ್ಟ್ ಬಿಸ್ನೆಸ್ ಬಿಸ್ನೆಸ್ಗೆ ಒಳ್ಳೇದು. ರೈತ ಅಂದರೆ ಬಿಸ್ನೆಸ್, ಬೆಳೆಯೋದು ಮಾರೋದು, ಬೆಳೆಯೋದು ಮಾರೋದು.
ಹಾಂ ಸರ್. ಹಾಂ ಹಾಂ
ಈಗ ವರಮಾನ ಬರಬೇಕು ಅಂದರೆ ಅವ್ರ ಮನೆ ಚೆನ್ನಾಗಿರ್ಬೇಕು.
ಚೆನ್ನಾಗಿರುತ್ತೆ
ಮನೆಗೆ ಬ ದುಡ್ಡು ಬರೋ ಯೋಗ ಇದ್ರೇ ಮನೆಗೆ ದುಡ್ಡು ಬರೋದು.
ಬರೋದು.
ನಿನ್ಗೆಲ್ಲ ಪ್ರಾಬ್ಲಮ್ ಕಾರಣ ಈ ಟ್ಯಾಂಕು, ಆಯಿತಾ?
ಹಾಂ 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 ಹಾಂ
ಹಿಂಗೆ ಕಟ್ಟಬಾರ್ದು. ನೈಋತ್ಯದಲ್ಲಿ ಇದ್ದರೆ ಮೇಲೆ ಇರಬೇಕು, ಮನೆ ಮೇಲೆ.
ಹಾಂ ಮನೆ ಮೇಲೆ. ಹಾಂ, ಅಲ್ಲಿ ಈ ಮನೆ ಕಟ್ತೀವಲ್ಲ, ಅವಾಗಾದ್ರೂ ಏನಾದರೂ ಒಳ್ಳೇದಾಗತ್ತಾ?
ಮನೆ ಹಾಂ ಸ್ವಲ್ಪ ಸ್ವಲ್ಪ ಬ್ಯಾಲೆನ್ಸ್ ಆಗುತ್ತೆ. ನನಗೆ ಒಂದು ಮಾತಿಗ ಎಲ್ಲದಕ್ಕೂ ನೂರು ಸಲ ಫೋನ್ ಮಾಡ್ತೀರಾ ನೀನು ನಿಮ್ಮ ಮಿಸ್ಸಸ್ಸು.
ಹಾಂ ಹೌದು,
ಈ ಥರ ಒಂದು ಟ್ಯಾಂಕ್ ಹಾಕ್ತೀವಣ್ಣ ಕುಬೇರ ಮೂಲೆ ಅಂತ ಒಂದು ಮಾತು ಕೇಳಿಲ್ಲ ನನಗೆ.
ಕೇಳಿಲ್ಲ.
ಕೇಳಿದ್ರೆ ಒಂದೂವರೆ ಲಕ್ಷ ಎರಡು ಲಕ್ಷ ತಂದು ಹಾಕ್ಬಿಟ್ರಿ.
ಹಾಂ,
ಹಾಂ ಹಾಯ್ ಸ್ನೇಹಿತರೆ, ಈಗ ನಮ್ಮ ರಾಜೇಶ್ದು ಮನೆ ಆಗೋಯ್ತು. ಮೂವತ್ತು ಮೂವತ್ತು ಮೂರು ಮೂವತ್ತ್ಮೂರಕ್ಕೆ ಮೂವತ್ತ್ಮೂರು ಆ ಧ್ವಜಾಯ ಧ್ವಜಾಯ ಸೆಟ್ ಮಾಡಿದ್ದೀವಿ.
ಮೂವತ್ತ್ಮೂರಕ್ಕೆ ಮೂವತ್ತ್ಮೂರು. ಹಾಂ, ಮೂವತ್ತ್ಮೂರು ಧ್ವಜಾಯ. ಹಾಂ
ಒಳ್ಳೆ ಚೆನ್ನಾಗಾಗಲಿ. ನಾಲ್ಕು ಡೋರ್ ಕೊಟ್ಬಿಟ್ಟಿದ್ದೀನಿ, ಓಕೆನಾ?
ಹ್ಞೂ ಅದಕ್ಕೆ ನನ್ನ ಡೌಟು, ಎಲ್ಲರೂ ಒಂದು ಎರಡು ಡೋರ್ ಕೊಡ್ತಾರಲ್ವೇ, ನೀವ್ಯಾಕೆ ಸ್ಪೆಷಲ್ ನಾಲ್ಕು ಕೊಟ್ರಿ ನನಗೆ ಅದು ಹೇಳಿ ಈಗ.
ಹಾಂ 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 ಎಲ್ಲರೂ ಏನಂದರೆ ಒಂದು ಡೋರ್ ಕೊಟ್ಟರೆ ಇಪ್ಪತ್ತೈದು ಸಾವಿರ, ಎರಡು ಡೋರ್ ಕೊಟ್ಟರೆ ಐವತ್ತು ಸಾವಿರ, ಮೂರು ಡೋರ್ ಕೊಟ್ಟರೆ ಎಪ್ಪತ್ತೈದು ಸಾವಿರ.
ಹಾಂ ಹಾಂ ಓ ದುಡ್ಡು. ಹಾಂ, ಅದಕ್ಕೆ ಇದಕ್ಕೆ ಏನು ವ್ಯತ್ಯಾಸ?
ಏನಂದರೆ ಆ ದಿಕ್ಕಿನ ನಿಮಗೀಗ ಈಗ ನಿನ್ನ ಮಗ ಏನೋ ಒಂದು ಕೆಲಸ ಮಾಡ್ತಾಯಿದ್ದಾನೆ, ಅವನಿಗೇನೋ ಈ ಈ ಈ ದಿಕ್ಕಿನ ಡೋರ್ ಅವ್ನಿಗೆ ಒಳ್ಳೇದಾಗ್ಬಿಡುತ್ತೆ.
ಹಾಂ ಹಾಂ ಓಕೆ.
ಈ ದಿಕ್ಕಲ್ಲಿ ಒಂದು ದಿಕ್ಕು, ಒಂದು ಹೆಲ್ತು ವೆಲ್ತು ನಿಂಗೆ ಗೊತ್ತು.
ಹಾಂ ಹಾಂ ಹಾಂ
ಒಂದು ಪೂರ್ವ ಅಂದರೆ ಆರೋಗ್ಯ, ಉತ್ತರ ಅಂದರೆ ದುಡ್ಡು, ಹೆಣ್ಮಕ್ಳು ಸ್ಟ್ರಾಂಗು, ಹೆಣ್ಮಕ್ಳು ಚೆನ್ನಾಗಿರ್ತಾರೆ, ಆ ಥರ.
ಹಾಂ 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 ಹಾಂ
ಅರ್ಥ ಆಯ್ತಾ? ಒಂದು ಹೆಣ್ಣು ಗಂಡು, ಅಥವಾ ಹೆಣ್ಮಗಳು ಗಂಡು ಮಗಳು, ಆ ಥರದ್ದು.
ಹ್ಞೂ
ಈ ದಿಕ್ಕಲ್ಲಿ ಏನು ಎನರ್ಜಿ ಬರಬೇಕು ಅಲ್ಲಿ ಓಪನ್ ಇದ್ದರೆ ಆ ಎನರ್ಜಿ ನಿನಗೆ ಬರುತ್ತೆ.
ಹಾಂ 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 ಹಾಂ
ಅರ್ಥ ಆಯ್ತಾ? ಎಲ್ಲ ದಿಕ್ಕಲ್ಲೂ ಒಳ್ಳೆ ಎನರ್ಜಿ ಇದೆ.
ಹಾಂ
ಆ ಒಳ್ಳೆ ಜಾಗದಲ್ಲಿ ಡೋರ್ ಇಟ್ಟಾಗ ಆ ಡೋರಿಂದ ಬರೋ ಎನರ್ಜಿ ನಮ್ಗೆ ಒಳ್ಳೇದಾಗುತ್ತೆ.
ಹಾಂ ನಮಗೆ ಒಳ್ಳೇದಾಗುತ್ತೆ. ಹಾಂ ಹಾಂ ಸರಿ ಸರಿ ಸರಿ.
ಅರ್ಥ ಆಯ್ತಾ? ಈಗ ಈ ಕಡೆ ವೆಸ್ಟ್ ಕೊಟ್ಟೆ, ವೆಸ್ಟ್ ಬಿಸ್ನೆಸ್ ಬಿಸ್ನೆಸ್ಗೆ ಒಳ್ಳೇದು, ಆಯಿತಾ?
ಹ್ಞೂ ಹಾಂ
ನಿಮ್ಮ ಮಗ ಏನಾದರೂ ಬಿಸ್ನೆಸ್ ಮಾಡ್ದ, ಅವ್ನಿಗೆ ಒಳ್ಳೇದಾಗುತ್ತೆ.
ಹಾಂ ಅವ್ರಿಗೆ ಒಳ್ಳೆ. ಹಾಂ
ಇಲ್ಲ ನಿಮ್ಮ ಮಿಸಸ್ ಏನಾದ್ರು ಸೀರೆ ಬಿಸ್ನೆಸ್ ಅದು ಇದು ಮಾಡಿದ್ರು ಅದು ಒಳ್ಳೇದಾಗುತ್ತೆ.
ಹಾಂ
ಇಲ್ಲ ಇಲ್ಲೇ ನೀನು ಈ ಬಾಳೆ ತೋಟ ಏನೋ ಹಾಕಿದೆ, ಅದು ಒಳ್ಳೆ ಬಿಸ್ನೆಸ್ ಆಗುತ್ತೆ.
ಹಾಂ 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 ಸರ್.
ಅರ್ಥ ಆಯ್ತಾ? ರೈತ ಅಂದರೆ ಬಿಸ್ನೆಸ್, ಬೆಳೆಯೋದು ಮಾರೋದು, ಬೆಳೆಯೋದು ಮಾರೋದು.
ಹಾಂ ಹಾಂ
ಅರ್ಥ ಆಯ್ತಾ? ನಮ್ಮ ಕಡೆ ಕೋಲಾರ ಕಡೆ ಎಲ್ಲ ಟೊಮೊಟೊ ಬಿಸ್ನೆಸ್ ಹಾಕಿರೋರು ನಾನು ಸುಮ್ಮನೆ ಚೆಕ್ ಮಾಡಿದ್ದೀನಿ.
ಹಾಂ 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 ಹಾಂ
ವೆಸ್ಟ್ ಡೋರ್ ಇಟ್ಟಿರೋರು ಸಖತ್ತಾಗಿ ದುಡ್ಡು ಮಾಡೋರು, ನಾರ್ತ್ ಡೋರ್ ಇಟ್ಟಿರೋರು ಸಖತ್ತಾಗಿ ದುಡ್ಡು ಮಾಡೋರು.
ಹಾಂ ಹಾಂ ಸರಿ ಸರಿ.
ಅರ್ಥ ಆಯ್ತಾ? ಸೊ ಆ ಥರ ಅವ್ರು ಅವ್ರಿಗೆ ವರಮಾನ ಬರಬೇಕು ಅಂದರೆ ಅವ್ರ ಮನೆ ಚೆನ್ನಾಗಿರ್ಬೇಕು.
ಚೆನ್ನಾಗಿರುತ್ತೆ
ಮನೆಗೆ ಬ ದುಡ್ಡು ಬರೋ ಯೋಗ ಇದ್ರೇ ಮನೆಗೆ ದುಡ್ಡು ಬರೋದು.
ಬರೋದು.
ಇಲ್ಲಾಂದರೆ ನೀನು ಎಷ್ಟು ತಿಪ್ಪರ್ಲಾಗ ಹಾಕಿ ಪಲ್ಟಿ ಹೊಡೆದ್ರು ಬರೋದಿಲ್ಲ ಅದು.
ಹಾಂ
ಈಗ ನೋಡಿ, ನೀನು ದೇವ ಮೂಲೆಯಲ್ಲಿ ಮನೆ ಕಟ್ಬಿಟ್ಟಿದ್ಯಾ, ದೇವಮೂಲೆಯಲ್ಲಿ ಕೂತ್ಕೊಂಡು ಒಂದು ವರ್ಷ ಆಯಿತು.
ಹಾಂ
ನಾನು ಇಲ್ಲಿ ಬಂದೋಗಿ ಒಂದು ವರ್ಷದ ಮೇಲೆ ಆಯಿತು, ಆಯಿತಾ?
ಹಾಂ, ಒಂದು ವರ್ಷದ ಮೇಲೆ ಆಯಿತು. ಹಾಂ
ಆವತ್ತು ನೀನು ಮನೆ ಕಟ್ಟಬೇಕು ಅಂತ ನಾನು ಕರೆಸಿ ಪ್ಲಾನ್ ಹಾಕ್ಸಿದೆ.
ಹಾಂ
ಒಂದು ವರ್ಷ ಆದರೆ ನೀನು ದೇವಮೂಲೆ ಕೂತ್ಕೊಂಡ್ಬಿಟ್ಟೆ, ನಿನ್ನ ಮನಸ್ಸು ಬರಲ್ಲ ಕಟ್ಟಕ್ಕೆ.
ಹಾಂ
ಅಯ್ಯೋ ಕಟ್ಟೋಣ ಬಿಡು, ಅಯ್ಯೋ ಕಟ್ಟೋಣ ಬಿಡು ಅಂತ ಹಿಂಗೆ ಕೂತ್ಕೊಂಡ್ಬಿಡ್ತೀಯ.
ಹ್ಞೂ
ಅದಕ್ಕೆ ಫಸ್ಟು ದೇವಮೂಲೆನ ಮುಟ್ಕೋಬಾರ್ದು. ಅಲ್ಲಿ ಭಾರ ಆಯಿತು, ಅಲ್ಲಿ ಭಾರ ಹಾಕಿದೆ, ಆಯಿತಾ?
ಹಾಂ
ಇಲ್ಲಿ ಎದಳಾಯಿತು, ತೆಳ್ಳಗಾಗೋಯ್ತು.
ಹಾಂ ಫ್ರೀ. ಹಾಂ
ಸೊ ಅದಕ್ಕೆ ಏನಿದ್ರು ನೈಋತ್ಯದಲ್ಲೇ ಭಾರ ಹಾಕಬೇಕು.
ಹ್ಞೂ ಹಾಂ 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 ಸರಿ ಸರಿ ಸರಿ.
ಯಜಮಾನ ಇಲ್ಲಿ ಇರಬೇಕು. ನೀನು ಅಲ್ಲಿ ಮಲಗಿದ್ರೆ ಅಲ್ಲ, ಇಲ್ಲಿ ಬಂದು ಮಲಗಿ ನೋಡೋ ಹೆಂಗಿರುತ್ತೆ, ಅರ್ಥ ಆಯ್ತಾ? ಸುಮ್ಮನೆ ಅದ್ಭುತವಾಗಿದೆ ನೋಡಿ. ಈ ಥರ ಲೊಕೇಶನ್ ಸಿಗೋದಿಲ್ಲ. ನಮ್ಮ ನಮ್ಮ ನಮ್ಮದು ಇದೆಯಲ್ಲ ದೊಡ್ಡಬಳ್ಳಾಪುರ, ಅದೇ ಥರ ಕಾಣಿಸ್ತದೆ ಇಲ್ಲಿ ಬೆಟ್ಟಗಳೆಲ್ಲ.
ಹಾಂ ಹಾಂ ಹ್ಞೂ ಅದೇ ಅದೇ ಅದೇ
ನಮ್ಮನೆ ಹತ್ರ ಇದ್ದಂಗೆ. ಮೊನ್ನೆ ನಿನ್ನ ವಿಡಿಯೋ ಹಾಕಿದಾಗ ಇಲ್ಲ ನಿಮ್ಮ ನಿಮ್ಮ ಕಡೆ ಎಲ್ಲ ಅದಂತ ಇದು ಕೊಳ್ಳೇಗಾಲ ಅಂದರೆ ಯಾರು ನಂಬಲಿಲ್ಲ, ಆ ಥರ ಇದೆ.
<laughs> ನಂಬ್ತಾ ಇಲ್ಲ. ಹಾಂ
ಚೆನ್ನಾಗಿದೆ ನೋಡ. ನಿನ್ನ ಪೂರ್ವದಲ್ಲಿ ಫುಲ್ಲು ಡೌನ್ ಇದೆ ನಿನಗೆ. vastu ಪ್ರಕಾರನೇ ಜಮೀನು ತುಂಬ ಚೆನ್ನಾಗಿದೆ ನೋಡಿ.
ಹಾಂ ಹ್ಞೂ
ಈ ಕಡೆ ಪಶ್ಚಿಮ ದಕ್ಷಿಣ ಹೈಟ್ ಇದೆ, ಹಾಂ, ಉತ್ತರ ಡೌನ್ ಇದೆ.
ಹಾಂ
ಉತ್ತರದ ಕರೆಕ್ಟಾಗಿ ಉತ್ತರದಲ್ಲಿ ನೀರಿದೆ ಆ ಕಡೆ ಉತ್ತರ ಇದರಲ್ಲಿ.
ಹೌದು, ನೀರು ನೀರಿದೆ, ಕೆರೆ, ಸಣ್ಣ ಸಣ್ಣ ಕೆರೆ ಇದೆ.
ಹಾಂ, ಈಶಾನ್ಯದಲ್ಲಿ ಕೆರೆ ಇದೆ, ಈ ಕಡೆನೂ ಡೌನ್ ಇದೆ.
ಹಾಂ
ತುಂಬ ಅದ್ಭುತವಾಗಿದೆ ನಿನ್ನ ಜಾಗ, ಆಯಿತಾ? ನಿನ್ನ ಸೆಂಟ್ರಲ್ಲಿ ಏನೋ ಸ್ವಲ್ಪ ಮನ್ಸು ಕೆಟ್ಟಿದ್ದೆ, ಕೆಡಿಸ್ಕೊಂಡಿದ್ದೆ, ಈಗ ಸೂಪರ್ ಆಗುತ್ತೆ.
ಹ್ಞೂ ಹ್ಞೂ
ಇಮ್ಮಿಡಿಯೇಟ್ ಈ ಹಳ್ಳ ಮುಚ್ಚು, ಈ ನೈಋತ್ಯ ಹಳ್ಳ ಮಾಡಿದೆಯಲ್ಲ, ಈ ಹಳ್ಳ ಮುಚ್ಚಿಬಿಟ್ಟು ಫಸ್ಟ್ ಇಲ್ಲೇ ಸ್ಟಾರ್ಟ್ ಮಾಡು, ಆಯ್ತು?
ಹಾಂ ಹಾಂ ಹ್ಞೂ ಹಾಂ ಹಾಂ
ಈಗ ನಾನು ಹಾಕಿದ್ನಲ್ಲ, ಇದಕ್ಕೆ ದಾರ ಕಟ್ಸ್ಬಿಟ್ಟು ಫಸ್ಟ್ ಮಾರ್ಕಿಂಗ್ ಪೌಡ್ರ್ ಹಾಕ್ಬಿಡು.
ಹಾಂ ಹಾಂ
ಮಾರ್ಕಿಂಗ್ ಪೌಡ್ರ್ ಹಾಕಿ ಮತ್ತು ಸೆಂಟ್ರಿಗೆ ಅದು ನಾನು ಹೇಳಿದ್ನಲ್ಲ ಹದಿಮೂರು ಅಡಿ, ಹದಿಮೂರು ಅಡಿಗೆ ಒಂದು ಹಿಂಗೆ ಒಂದೊಂದು ಹಿಂಗೊಂದು ಪಾಯ ಹಾಕ್ಸ್ಬಿಡು, ಆಯಿತಾ?
ಹಾಂ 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 ಹದಿಮೂರು ಹಿಂಗೆ.
ಸಾಕು. ಎಲ್ಲ ಹಂಗಲ್ಲ, ಹಿಂಗೆ ರೈಟ್.
ಹಾಂ, ಸ್ಟ್ರೈಟು ಸ್ಟ್ರೈಟು.
ಇಲ್ಲಿಂದ ಅಲ್ಲಿಂದ ಅಲ್ಲಿಂದ ನಾನೀಗ ದಾರ ಕಟ್ಟಿನಲ್ಲ, ದಾರ ಕಟ್ಟಿ ಪೌಡ್ರ್ ಹಾಕು.
ಹಾಂ ಹಾಂ ಹಾಂ
ಅಲ್ಲಿಂದ ಹದಿಮೂರು ಅಡಿ ತೊಗೊಂಡು ಹಿಂಗೊಂದು ಪಾಯ ಹಾಕ್ಸ್ಬಿಡು ಸೆಂಟ್ರಿಗೆ.
ಹಾಂ ಸೆಂಟ್ರಿಗೆ.
ಸುತ್ತಲೂ ಒಂದು ಪಾಯ, ಸೆಂಟ್ರ್ ಒಂದು ಪಾಯ ಅಷ್ಟೇ, ಇನ್ನೇನು ಹಾಕ್ಬೇಡ, ಓಕೆ?
ಹಾಂ ಸರಿ ಸರಿ. ಹಾಂ
ಮತ್ತು ಡೋರ್ಗಳು ಇದೆಲ್ಲ ಬರುವಾಗ ನಾನು ಬರ್ತೀನಿ.
ಹಾಂ ಹಾಂ
ನೀನು ಪಾಯ ಹಾಕಿ ಇದು ಮುಗಿಸ್ಬಿಡು. ಡೋರು ಕಿಟಕಿ ಅದು ಗೋಡೆ ಕಟ್ತಾರಲ್ಲ, ಆವಾಗ ಒಂದ್ಸಲ ಬಂದು ಕರೆಕ್ಟಾಗಿ ಮೆಜರ್ಮೆಂಟ್ ಮಾಡಿ ಕಿಟಕಿ ಬಾಗಿಲು ಸೆಟ್ ಮಾಡಿಬಿಟ್ರೆ ಮುಗೀತು ನಿನ್ನ ಮನೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮೇಲೆ ಏನಾದರೂ ಹಾಕೋ, ನಿನ್ಗೆ ಗೊತ್ತಿಲ್ಲ, ಆಯಿತಾ?
ಹಾಂ ಸರಿ.
ಹನ್ನೆರಡು ಅಡಿ ಹೈಟ್ ಮಾಡು ಮೇಲೆ.
ಇವಾಗ ಹಿಂದ್ಗಡೆ ನಮ್ಮ ಇವರು ಪ್ಲಂಬರು ಕೆಲಸ ಈ ಥರ ಮಾಡೋದು ದೀಪು ಅಂತ.
ಹ್ಞೂ ಹಾಂ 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 ಹಾಂ
ಇವಾಗ ಕುಬೇರ್ ಮೂಲೆಯಲ್ಲಿ ಈಗ ನಾನು ಹಂಚು ಮನೆ ಕಟ್ಸ್ತಾ ಇದ್ದೀನಿ, ಹಳ್ಳಿ ಮನೆ ಹಂಗೆ ತೋಟದ ಮನೆ ಹಂಗೆ ಹಾಗೆ ಥರ ಕಟ್ಸ್ತೀನಿ.
ಹಾಂ ಹೌದು.
ಆವಾಗ ಹೈಟ್ ಎಷ್ಟು ಬರಬೇಕದು?
ಎಲ್ಲಿ ಯಾವುದು ನೀರಿನ ನೀರಿನ ಟ್ಯಾಂಕ?
ಅದು ನೀರಿನ ಟ್ಯಾಂಕು ಆ ಮೂಲೆಯಲ್ಲಿ. ಹಾಂ ಹಾಂ ನಾನು ಅಷ್ಟು ತೊಗೊಳೋದಿಲ್ಲ.
ನಿಮ್ಮ ಮನೆ ಎಷ್ಟು ಹೈಟ್ ಇರುತ್ತಾ? ಆಲ್ಮೋಸ್ಟ್ ಇಲ್ಲ, ನೀನು
ಇವಾಗ ಹಂಚು ಮನೆ ಹಾಕ್ತೀನಿ, ಪೈಪ್ ಏನು ಹಂಚು ಮೇಲೆ ಮೇಲೆ ಹೋಗಲ್ಲ, ಅದು ಸೆಂಟ್ರಲ್ ಬರುತ್ತೆ.
ಹೋಗಲ್ಲ. ಹೌದು,
ಆ ಸೆಂಟ್ರಲ್ ಎಷ್ಟು ಲೆವೆಲ್ ಬೇಕು ಅಷ್ಟು ಲೆವೆಲ್ ಕಟ್ಕೊಂಡು.
ಒಂದು ಹತ್ತು ಅಡಿಗೆ ಹಾಕೋ, ಒಂದು ಹತ್ತು ಅಡಿಗೆ ನಾಲ್ಕು ಪೈಪ್ ಹಾಕ್ಬಿಟ್ಟು ಮೇಲೆ ಇಟ್ಕೊಂಬಿಡು ಸರ್ ಟ್ಯಾಂಕ್, ಆಯಿತಾ?
ಹಾಂ ಸರಿ, ಅದೇ ಅದೇ. ಹಾಂ ಹಾಂ ಸರಿ ಸರಿ. ಹಾಂ ಹಾಂ ಹಾಂ
ನೋಡಿ, ಈ ಟ್ಯಾಂಕ್ ತುಂಬ ವೇಸ್ಟ್ ಮಾಡಿದ್ದೀನಿ ನೀನು. ಹತ್ತು ವರ್ಷ ಟ್ಯಾಂಕ್ ತುಂಬ ಮಾಡಬಾರ್ದು ನೋಡಿ. ಉತ್ತರದಲ್ಲಿ ಇಷ್ಟು ದೊಡ್ಡ ಟ್ಯಾಂಕ್ ಕಟ್ಬಿಟ್ಟಿದ್ಯಾ ಮನೆ, ಆಯಿತಾ?
ಹಾಂ
ನಿನ್ಗೆಲ್ಲ ಪ್ರಾಬ್ಲಮ್ ಕಾರಣ ಈ ಟ್ಯಾಂಕು, ಆಯಿತಾ?
ಹಾಂ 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 ಹಾಂ
ಹಿಂಗೆ ಕಟ್ಟಬಾರ್ದು. ನೈಋತ್ಯದಲ್ಲಿ ಇದ್ದರೆ ಮೇಲೆ ಇರಬೇಕು, ಮನೆ ಮೇಲೆ, ಮನೆ ಮೇಲೆ ಇರಬೇಕು.
ಹಾಂ ಮನೆ ಮೇಲೆ. ಹಾಂ
ನೀನು ಇಲ್ಲೇ ಇಷ್ಟು ದೊಡ್ಡ ಟ್ಯಾಂಕ್
ಇವಾಗ ಮತ್ತೆ ಒಡೆಯಂಗಿಲ್ಲ ಬಡಿಯಂಗಿಲ್ಲ, ಈಗ ಏನು ಮಾಡೋದು ಈಗ ಅದನ್ನು?
ಅಷ್ಟೇ ಸ್ವಲ್ಪ ದಿವಸ ಅನುಭವಿಸ್ಬೇಕು.
ಇವಾಗ ಈಗ ಅಲ್ಲಿ ಈ ಮನೆ ಕಟ್ತೀವಲ್ಲ, ಅವಾಗಾದ್ರೂ ಏನಾದರೂ ಒಳ್ಳೇದಾಗತ್ತಾ?
ಹಾಂ, ಸ್ವಲ್ಪ ಸ್ವಲ್ಪ ಬ್ಯಾಲೆನ್ಸ್ ಆಗುತ್ತೆ, ಸ್ವಲ್ಪ ಬ್ಯಾಲೆನ್ಸ್ ಆಗುತ್ತೆ, ಆಯಿತಾ?
ಹಾಂ ಹಾಂ
ಸ್ವಲ್ಪ ಬ್ಯಾಲೆನ್ಸ್ ಮಾಡ್ಕೋಬೇಕಿಲ್ಲ ಅಂತ ಅದು ನೋಡಿ, ಅದು ಎಷ್ಟು ಪ್ರಾಬ್ಲಮ್ ಅದು.
ಹಾಂ ಹಾಂ ಹಾಂ
ಸುಮ್ಮನೆ ನನಗೆ ಒಂದು ಮಾತಿಗೆ ಎಲ್ಲದಕ್ಕೂ ನೂರು ಸಲ ಫೋನ್ ಮಾಡ್ತೀರಾ ನೀನು ನಿಮ್ಮ ಮಿಸ್ಸಸ್ಸು.
ಹಾಂ ಹೌದು,
ಈ ಥರ ಒಂದು ಟ್ಯಾಂಕ್ ಹಾಕ್ತೀವಣ್ಣ ಕುಬೇರ ಮೂಲೆ ಅಂತ ಒಂದು ಮಾತು ಕೇಳಿಲ್ಲ ನನಗೆ.
ಕೇಳಲಿಲ್ಲ.
ಕೇಳಿದ್ರೆ ಒಂದೂವರೆ ಲಕ್ಷ ಎರಡು ಲಕ್ಷ ತಂದು ಹಾಕ್ಬಿಟ್ರಿ, ಹೌದಲ್ವಾ?
ಹಾಂ ಹೌದು ಹೌದು ಹೌದು.
ಆ ಒಂದೂವರೆ ಲಕ್ಷ ಇದ್ದರೆ ಪಾಯ ಮುಗಿದೋಗಿರೋದು.
ಅದಾದ ಪಾಯ ಮುಗ್ದಿದ್ದು ಗೋಡೆ ಎದ್ದೇಳಿರೋದು.
ಹ್ಞೂ
ಅದು ಎರಡು ಸತ ಕೆಲಸ ಮಾಡ್ರೆ ಸರ್, ಅದನ್ನ ಒಂದು ಸತಿ ಎಲ್ಲ ಹೊಡೆದು ಪುನಃ ನೀರು ಲೀಕೇಜ್ ಆಗ್ಬಿಟ್ಟು ಪುನಃ
ಹಾಂ
ಹಾಂ, ನೀವು ಫಸ್ಟು ಹಂಗೆ ಅಲ್ಲಿ ವೇಸ್ಟ್ ಆಗೋದು.
ಬೇರೆ ಸತಿ ಮಾಡಿ ಸರ್.
ಹ್ಞೂ
ನೀ ಕುಬೇರ ಮೂಲೆ ತೊಗೊಂಬಂದು ನೀರು ಒಯ್ದರೆ ಇರ್ತದನಪ್ಪ?
ಹಾಂ ಅದೇ ಅದೇ.
ಹಾಂ, ಏನು ಅಲ್ಲ, ಅದೇ ನೀನು ಯಾವಾಗ ನೀನು ಡೋರ್ ಮಿಸ್ಟೇಕ್ ಮಾಡಿದೆ ದೇವಮೂಲೆ ಗೇಟು, ಅಲ್ಲೇ ನಿನ್ನ ತಲೆ ಓಡಲಿಲ್ಲ.
ಹಾಂ
ವಾಸುಗೆ ಒಂದು ಮಾತು ಕೇಳಬೇಕು ಅಂತ ಮೈಂಡ್ ಆಡ್ಸಿ, ಏ ಅವನೇನು ಕೇಳೋದು ನನಗೆ ಗೊತ್ತು ಬಿಡು ಅಂತ ನೀನು ಒಂಥರ ಹಂಗೆ ಉದಾಸೀನ ಉದಾಸೀನ ಮಾಡಿ ದೇವಮೂಲೆ ಡೋರ್ನ ದೇವಮೂಲೆ ಕಟ್ಟಾದ ತಕ್ಷಣ ಮನೆ ಮೈಂಡ್ ಓಡಲ್ಲ.
ಹ್ಞೂ
ಅರ್ಥ ಯಾ ಒಂಥರ ಒಂದು ಇದಾಗ್ಬಿಡುತ್ತೆ, ಅಯ್ಯೋ ಸುಮ್ಮನೆ ಬ್ಯುಸಿ ಇರ್ತಾರ ಯಾಕೆ ಮಾಡೋದು ಅನ್ನೋ ಥರ.
ಹೌದೌದು ಹಾಂ
ಈ ಥರ ಅಯ್ಯೋ ಬೇಡ ಬಿಡು, ಇಲ್ಲಿ ಕುಬೇರ ಮೂಲೆಯಲ್ಲಿ ಇರ್ಬೋದು ಟ್ಯಾಂಕು ಅಲ್ಲ, ಕುಬೇರ ಮೂಲೆ ಇದ್ದರೆ ಏನಾಗಲ್ಲ, ಎಲ್ಲ ನೀರು ಬಿಟ್ಟರೆ ಹೋಗುತ್ತೆ.
ಹಾಂ ಹೌದೌದು.
ಹಾಂ, ಯಾವಾಗಲೂ ಕರೆಂಟ್ ಕಾಯ್ಕೊಂಡಿರೋಕ್ಕಾಗಲ್ಲ.
ಆಗಲ್ಲ ಆಗಲ್ಲ, ಇಲ್ಲಿ ಕರೆಂಟ್ ಪ್ರಾಬ್ಲಮ್ ಅಲ್ವೇ?
ಈಗ ನೀನು ಎರಡು ಲಕ್ಷ ಖರ್ಚು ಮಾಡಿದ್ಯಾ, ನೀನು ಬಾಳೆ ತೋಟ ಎಲ್ಲ ಮಾರಿದ್ರೆ ಎರಡು ಲಕ್ಷ ಬರಲ್ಲ, ಅರ್ಥ ಆಯ್ತಾ?
ಹಾಂ ಬರೋಲ್ಲ. ಹೌದೌದು.
ಇದು ಕಟ್ಟಿದ್ದು ನೀನು ಶುದ್ಧ ದಂಡಗ ವೇಸ್ಟು, ಆಯಿತಾ?
ಹಾಂ ಹಾಂ ಹಾಂ
ಓಕೆ, ಏನಾದ್ರು ಮಿಸ್ಟೇಕ್ ಮಾಡಿದೆ, ಈಗ ನೀನು ಮಾಡಿದ ಮಿಸ್ಟೇಕು ನಮ್ಮ ವೀಕ್ಷಕರು ಯಾರು ಮಾಡಬಾರ್ದು ಅಂತ ನಾನು ವಿಡಿಯೋ ಹಾಕ್ತಾ ಇರೋದು ಅಷ್ಟೇ, ಆಯಿತಾ?
ಹಾಂ ಸರಿ ಸರಿ ಸರಿ.
ಯಾರಾದರೂ ಕುಬೇರ ಮೂಲೆಯಲ್ಲಿ ಟ್ಯಾಂಕ್ ಕಟ್ಟೋರು ಇದ್ದರೆ ನಿನ್ನ ನಿನ್ನ ನೋಡಿ ಕಲೀಲಿ, ಕಟ್ಟಬಾರ್ದು ಅಂತ ಅಲ್ವಾ?
ಕಲೀಲಿ, ಹಾಂ ಕಟ್ಟಬಾರ್ದು.
ಅದು ಯೋಚನೆ ಮಾಡಬೇಕು.
ಕಟ್ಟೋಕೆ ಮುಂಚೆ ಯೋಚನೆ ಮಾಡಬೇಕು. ಹಾಂ ಹಾಂ
ಆಮೇಲೆ ದೇವ ಮೂಲೆಯಲ್ಲೇ ಅಷ್ಟೇ, ಬೋರ್ ಪಕ್ಕದ ಶೆಡ್ ಹಾಕ್ಬಿಡ್ತಾರೆ, ದಯವಿಟ್ಟು ಹಾಕ್ಬೇಡಿ ಅಷ್ಟೇ.
ಹಾಂ ಅದೇ.
ಅದು ಅದು ನಾವು ಎರಡೂ ನಿನಗೆ ಇವಾಗ ಸ್ಮಾಲ್ ಮಿಸ್ಟೇಕ್ಸು, ಇದನ್ನು ಸರಿ ಮಾಡೋಣ.
ಹಾಂ ಹಾಂ
ಮನೆ ಕಟ್ಟಿದ ತಕ್ಷಣ ಎಲ್ಲ ಬ್ಯಾಲೆನ್ಸ್ ಆಗ್ಬಿಡುತ್ತೆ, ಓಕೆನಾ?
ಹಾಂ ಓಕೆ ಓಕೆ.
ಎಲ್ಲ ಫಸ್ಟ್ ಕ್ಲಾಸ್ ಆಗುತ್ತೆ. ಇನ್ನೇನು ಸಮಾಚಾರ ಹೇಳು?
ಇನ್ನೇನಿಲ್ಲ ಅಷ್ಟೇ.
ಹಾಂ ಹ್ಞೂ ಹಾಂ ಹೌದು
ಈಗ ಪಾಯ ಸ್ಟಾರ್ಟ್ ಮಾಡ್ತೀವಿ, ಸೋಮವಾರದ ಕೆಲಸ ಸ್ಟಾರ್ಟ್ ಆಗುತ್ತೆ. ಇವಾಗೆಲ್ಲ ಗೋಡೆ ಗಿಡೆಲ್ಲ ಎತ್ಕೊಂಡು ಡೋರೆಲ್ಲ ಬಿಟ್ಕೊಂಡು, ಡೋರ್ ಇಡುವಾಗ ವಿಂಡೋ ಇಡುವಾಗ ಕಾಲ್ ಮಾಡ್ತೀನಿ, ಬಂದ್ಬಿಟ್ಟು ಅದು ನೀವೇ ಬಂದು ನಿಂತ್ಕೊಂಡು ವ್ಯವಸ್ಥೆ ಮಾಡಿಕೊಟ್ಟು ಹೋಗ್ಬೇಕು ಅಷ್ಟೇ.
ಹಾಂ ಹೌದು ಹೌದು ಸೆಟ್ ಮಾಡ್ತೀನಿ. ಈಗ ಆಯಾ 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 ಆಯಿತು, ಮಾರ್ಕಿಂಗು ಆಯಿತು, ಸ್ಕೆಚ್ ಕೊಟ್ಟಿದ್ದೀನಿ, ನೀಟಾಗಿ ಸ್ಕೆಚ್ ಬರ್ಕೊಟ್ಟಿದ್ದೀನಿ, ಕಿಟಕಿಗಳು ಬಾಗಿಲು ಎಲ್ಲಿ ಬರಬೇಕು ಅಂತ ಅದ್ರ ಪ್ರಕಾರ ನೀಟಾಗಿ ಸೆಟ್ ಮಾಡ್ಕೊ, ಸರಿನಾ?
ಹಾಂ ಆಯಿತು. ಹಾಂ ಹ್ಞೂ ಹ್ಞೂ ಹಾಂ ಸರಿ ಸರಿ. ಹಾಂ ಓಕೆ ಓಕೆ ಓಕೆ.
ಇದು ಹದಿಮೂರು ಹದಿನೆಂಟು ಬೆಡ್ರೂಮು, ಹದಿಮೂರು ಹದಿನೈದು ಅಡುಗೆ ಮನೆ, ಆಯಿತಾ?
ಹಾಂ ಅಡುಗೆ ಮನೆ. ಹ್ಞೂ
ನಾಲ್ಕಕ್ಕೆ ನಾಲ್ಕು ದೇವ್ರ ಮನೆ, ಆಯಿತಾ?
ಹಾಂ ದೇವ್ರ ಮನೆ.
ಇಲ್ಲೊಂದು ಡೋರು, ಅಲ್ಲೊಂದು ಡೋರು, ಆಯಿತಾ?
ಡೋರ್. ಹಾಂ
ಹಾಗೆ ಪಶ್ಚಿಮಕ್ಕೊಂದು ಡೋರು, ಪೂರ್ವಕ್ಕೊಂದು ಡೋರು, ಉತ್ತರಕ್ಕೊಂದು ಡೋರು, ದಕ್ಷಿಣಕ್ಕೊಂದು ಡೋರು, ನಾಲ್ಕು ಡೋರು.
ಹಾಂ ಆ ಕಡೆ. ಹಾಂ ಹಾಂ
ಈ ಥರ ವೆದರಲ್ಲಿ ನೋಡು, ಈ ಥರ ಪ್ರ ಪ್ರಕೃತಿಯಲ್ಲಿ ನಾಲ್ಕು ಡೋರ್ ಇಟ್ಬಿಟ್ರೆ ಹಂಗೆ ಎದ್ದೇಳ್ಬೇಕು ಮೇಲಕ್ಕೆ ಧ್ಯಾನ ಮಾಡಿಕೊಂಡು.
ಹ್ಞೂ
ಹಾಂ, ಓಕೆ.
ಸರಿ ಸರಿ ಸರಿ.
ಆ ಕಡೆ ಕುರಿ ಶೆಡ್ಡು, ಆ ಕಡೆ ಕೋಳಿ ಶೆಡ್ಡು, ನಾಯಿ ಶೆಡ್ಡು ಎಲ್ಲ, ಓಕೆನಾ?
ಹಾಂ ಕೊಡು. ಹಾಂ ಎಲ್ಲ. ಹ್ಞೂ ಸರಿ ಸರಿ.
Super, thank you, thank you very much.
Thank you thank you thank you thank you.